Hi beauties and cuties, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ತುಂಬ ದಿವಸ ಆಯಿತು ನಿಮ್ಮನ್ನೆಲ್ಲ ಅಡುಗೆ ಮನೆಗೆ ಕರ್ಕೊಂಡು ಹೋಗಿ. ಹಾಗಾಗಿ ಸಖತ್ ಡಿಫ್ರೆಂಟಾಗಿರ್ತಕ್ಕಂತಹ ಒಂದು ರೆಸಿಪಿ ಒಂದಿಗೆ ಬಂದಿದ್ದೀನಿ. ನೋಡ್ತಾ ಇದ್ದೀರಾ, ಏನು ಗೊತ್ತಾ? ಕೊತ್ತಂಬರಿ ಸೊಪ್ಪು. ಈಗ ಒಂದು ತಿಂಗಳ ಹಿಂದೆ ಕೊತ್ತಂಬರಿ ಸೊಪ್ಪು ಸಣ್ಣ ಕಟ್ಟೆ 20 ರೂಪಾಯಿ ಇತ್ತು, 25 ರೂಪಾಯಿವರೆಗೂ ಆಗಿತ್ತು. ಬಟ್ ಈಗ ಒಂದು ತಿಂಗಳಾಗಿದ್ದ ನಂತರ ಕೇವಲ 1 ರೂಪಾಯಿ ಸಿಗ್ತಾಯಿದೆ. ಹಾಗೆ ಫ್ರೆಶ್ ಆಗಿದೆ, ತುಂಬ ಚೆನ್ನಾಗಿದೆ ಕೊತ್ತಂಬರಿ ಸೊಪ್ಪು. ಈ ಥರ ಸೊಪ್ಪು ನನಗೆ ಸಿಕ್ಕಿರೋದ್ರಿಂದ ಈ ಸೊಪ್ಪಲ್ಲೇ ನಿಮಗೆ ಒಂದು ಡಿಫ್ರೆಂಟಾಗಿರ್ತಕ್ಕಂತಹ ರೆಸಿಪಿನ ಮಾಡಿ ತೋರಿಸೋಣ ಅಂತ ತೊಗೊಂಡು ಬಂದಿದ್ದೀನಿ. ನಾನು 10 ಕಟ್ಟು ತೊಗೊಂಡಿದ್ದೀನಿ. ಸರಿ ಸುಮಾರಾಗಿ ಆಗಿದೆ. ಜೊತೆಗೆ ದಪ್ಪದಾಗಿ ಕಟ್ಟಿದ್ದಾರೆ, ಕಟ್ಟು ಚೆನ್ನಾಗಿದೆ. ಸೊ ಮೊದಲಿಗೆ ನಾನು ಈ ಕೊತ್ತಂಬರಿ ಸೊಪ್ಪನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ಕ್ಲೀನ್ ಮಾಡಿ ಅದನ್ನು ತೊಳೆದು ತೆಗೆದಿಟ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ತೊಗೊಂಡು ಬಂದಾಗ ನಾನು ನೀಟಾಗಿ ಬೇರೆಲ್ಲ ಕಟ್ ಮಾಡಿ ಈ ಥರ ಎಲ್ಲ ಕೊಡವಿ ಒಳಗಡೆ ಸಣ್ಣ ಸಣ್ಣದೆಲ್ಲ ಏನು ಹೇಳಿ ಹುಲ್ಲಿರುತ್ತೆ, ಸಮ್ಟೈಮ್ಸ್ ಪಾರ್ಥೇನಿಯಮ್ಮು ಇರುತ್ತೆ. ಕೊತ್ತಂಬರಿ ಸೊಪ್ಪು ಯಾವುದು ಪಾರ್ಥೇನಿಯಮ್ ಯಾವುದು ಅಂತ ಗೊತ್ತಾಗಲ್ಲ. ಅದಕ್ಕೆ ನೀಟಾಗಿ ಕಣ್ಣಾಡಿಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ದೊಡ್ಡ ಪಾತ್ರೆಗೆ ಹಾಕಿ ಅದಕ್ಕೊಂದು ಸ್ವಲ್ಪ ಕಲ್ಲುಪ್ಪು ಹಾಕಿ ಒಂದು 5 ನಿಮಿಷ ನೆನೆಸಿಟ್ರೆ ಎಲೆಗೆ ಮೆತ್ಕೊಂಡಿರ್ತಕ್ಕಂಥ ಮಣ್ಣು ಮತ್ತು ಏನಾದರೂ ಕ್ರಿಮಿಗಳು ಏನಾದರೂ ಇದ್ದರೆ, ಆಮೇಲೆ ಔಷಧಿ ಎಲ್ಲ ಹೊಡೆದಿರ್ತಾರಲ್ಲ, ಉಪ್ಪು ಹಾಕಿ ಸ್ವಲ್ಪ ಹೊತ್ತು ನೆನೆಸಿಡೋದ್ರಿಂದ ಕೆಮಿಕಲ್ಸ್ ಏನಾದರೂ ಇದ್ದರೆ ಹೊಟ್ಟೋಗುತ್ತೆ. ಅದು ನಮ್ಮ ಸ್ವಲ್ಪ ಇನಿಷಿಯೇಟ್ಸ್ ಅಷ್ಟೇ. ಎಲ್ಲ ಕೆಮಿಕಲ್ ಆಹಾರನೇ ತಿಂತಾಯಿದ್ದೀವಿ, ಇರೋದರಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳುವಂತಹ ಪದ್ಧತಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಹುಣಸೆಹಣ್ಣು ಬೇಕಾಗಿರೋದ್ರೆ ನಾನು ಹುಣಸೆಹಣ್ಣನ್ನ ಸ್ವಲ್ಪ ಚೆನ್ನಾಗಿ ಬಿಸಿ ಬಿಸಿ ನೀರನ್ನು ಹಾಕಿ ನೆನೆಸಿಟ್ಟಿದ್ದೀನಿ. ಈ ರೀತಿ ಕಿವುಚಿಟ್ಬಿಟ್ಟು ನನಗೆ ಒಂದು 2 ಸೌಟು ಅಷ್ಟು ಬೇಕಾಗತ್ತೆ. ಬಟ್ ನಾನು ಬೇರೆ ಬೇರೆದಕ್ಕೆಲ್ಲ ಬೇಕು ಅಂತ ಸ್ವಲ್ಪ ಜಾಸ್ತಿನೇ ನೆನೆಸಿಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ತೊಳೆದು ಫ್ಯಾನ್ ಗಾಳಿಗೆ 1-2 ಗಂಟೆ ಟೈಮು ಆರಾಕಬೇಕು. ಆರಾಕಿರತಕ್ಕಂತಹ ಈ ಕೊತ್ತಂಬರಿ ಸೊಪ್ಪನ್ನ ಒಂದು ಬಟ್ಲಿಗೆ ತೊಗೊಳ್ಳೋಣ, ಅಳತೆ ಬೇಕು ಅಂತ. ಒಂದು ಬಟ್ಲಷ್ಟಾಗಿದೆ ಈ ನೀಟಾಗಿ ಆರಿರ್ತಕ್ಕಂತಹ ಕೊತ್ತಂಬರಿ ಸೊಪ್ಪು. ಇದಕ್ಕೆ ನೀರು ಇರಬಾರ್ದು. ಯಾಕಪ್ಪ ನೀರು ಇರಬಾರ್ದು ಅಂದರೆ, ನಾವು ಇದನ್ನು ಸ್ವಲ್ಪ ದಿವಸ ಇಟ್ಕೊಂಡು ಲೈಕ್ ಪಚ್ಚಡಿ ಅಂತಂದರೆ ಉಪ್ಪಿನಕಾಯಿ ಥರನೇ ಇರುತ್ತೆ, ನಿಮಗೆ ಸುಮಾರು ದಿವಸ ಇಟ್ಕೋಬೋದು. ಮಿನಿಮಮ್ ಹೊರಗಡೆನೇ ಇಟ್ಟರೆ ತಿಂಗ್ಳಾನ್ಗಟ್ಟಲೆ ಇರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಿಮ್ಗೆ 6 ತಿಂಗಳಿಂದ ವರ್ಷದ ತನಕ ಸಹ ಇದಿರುತ್ತೆ. ಹಾಗೆ 4 ಗಡ್ಡೆ ಬೆಳ್ಳುಳ್ಳಿನ ತೊಗೊಂಡು ನೀಟಾಗಿ ಸಿಪ್ಪೆ ಬಿಡಿಸ್ಬಿಟ್ಟಿದ್ದೀನಿ. ನಿಮ್ಗೆ ರುಬ್ಬಕ್ಕಾದರೆ ಸಿಪ್ಪೆ ಸಮೇತ ರುಬ್ಬೋದು, ನಾನಿದು ಒಗ್ಗರಣೆ ಹಾಕಬೇಕು, ಹಾಗಾಗಿ ಸುಮ್ಮನೆ ಒಂದೊಂದು ಏಟನ್ನ ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲಿ ಎಣ್ಣೆ ಬರುತ್ತಲ್ಲ, ಅದು ಅರೋಮಾ ಚೆನ್ನಾಗಿರತ್ತೆ. ಹಾಗೆ ಅರ್ಧ ಬಟ್ಲಷ್ಟು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ.
ಅದನ್ನು ನೀಟಾಗಿ ಎರಡು ಭಾಗ ಮಾಡಿ ಫ್ರೈ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಮತ್ತು ಚೆನ್ನಾಗಿ ಫ್ರೈ ಆಗುತ್ತೆ ಅಂತ ಈ ಥರ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ನೋಡಿ, ಈ ಹುಣಸೆಹಣ್ಣೆಲ್ಲ ನಿಮಗೆ ಚೆನ್ನಾಗಿ ನೆನೆಸಿ ಕಿವುಚಿ ಜರಡೆ ಮಾಡಿಕೊಂಡು ಮತ್ತು 2-3 ಸತಿ ಸೋದಿಸಿ ಮಣ್ಣೇನಾದರೂ ಇರುತ್ತೆ ಅಂತ ಅದನ್ನು ಪಲ್ಪ್ ತಗೊಂಡು ಅದನ್ನು ಮತ್ತೆ ನಾವು ಒಂದು ಹಲ್ವಾ ಕನ್ಸಿಸ್ಟೆನ್ಸಿ ಬರೋವರೆಗೂ ಫ್ರೈ ಮಾಡಬೇಕಾಗತ್ತೆ. ಯಾಕಂದರೆ ನೀರಿದ್ದರೆ ಅದರಲ್ಲಿ ನಾವು ನೀರಲ್ಲಿ ಕಿವುಚಿಟ್ಟಿದ್ವಲ್ಲ, ನೀರೆಲ್ಲ ಇದ್ದರೆ ನಮಗೆ ಯಾವುದೇ ರೀತಿಯಂತಹ ಪಚಡಿಗಳು ಉಪ್ಪಿನಕಾಯಿಗಳು ಕೆಟ್ಟೋಗುತ್ತೆ. ಆದ್ದರಿಂದ ನೀರು ಹೋಗೋವರೆಗೂ ಇದನ್ನು ಫ್ರೈ ಮಾಡಬೇಕು. ಅದಕ್ಕೆ ಒಂದು ಅರ್ಧ ಚಮಚ ಅರಿಶಿನ ಹಾಕ್ಕೊಳ್ತೀನಿ ನಾನು. ಹಾಗೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಇದನ್ನು ಚೆನ್ನಾಗಿ ನೀರು ಸುಂಡೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡಿ ಸೈಡ್ಗೆ ನಾವು ಇದನ್ನು ಇಟ್ಕೊಳ್ಳೋಣ. ಹಾಗೆ ನಾವು ಕೊತ್ತಂಬರಿ ಸೊಪ್ಪನ್ನೆಲ್ಲ ಚೆನ್ನಾಗಿ ಹಚ್ಚಿ ಸೈಡ್ಗೆ ಇಟ್ಕೋಬೇಕಾಗತ್ತೆ. ನಾವು ಈ ಥರ ಹುಳಿನ ರೆಡಿ ಮಾಡಿ ಇಟ್ಕೊಂಡ್ರೆ ಇದನ್ನು ನಾನು ಒಂದು 6 ಮಂತ್ಸ್ವರೆಗೂ ಫ್ರಿಜ್ಜಲ್ಲಿ ಇಟ್ಕೊಂಡು ಹುಳಿಯನ್ನು ಬೇರೆದಕ್ಕೆಲ್ಲ ಬಳಸ್ಕೊಳ್ಳೋಕ್ಕೆ ಉಪಯೋಗ ಆಗುತ್ತೆ. 2 ಚಮಚ ಮೆಂತ್ಯನ ಗೋಲ್ಡನ್ ಬ್ರೌನ್ ಬರೋವರೆಗೂ ರೋಸ್ಟ್ ಮಾಡಿ ತೆಗೆದು ಇಟ್ಕೊಳ್ಳೋಣ. ಹಾಗೆ ಸಾಸಿವೆ ಸಹ 2 ಚಮಚ ಸಾಸಿವೆನ ಚೆನ್ನಾಗಿ ರೋಸ್ಟ್ ಮಾಡಿ ಪಟ ಪಟ ಅನ್ನೋವರೆಗೂ ಸೈಡ್ಗೆ ಇಟ್ಕೊಂಡು ಅವೆರಡನ್ನೂ ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ಒಣಮೆಣ್ಸಿನ್ಕಾಯಿ ಸಹ ಒಂದೆರಡು ಸ್ಪೂನು ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸೈಡಿಗೆ ತೆಗೆದಿಟ್ಕೊಳ್ಳೋಣ. ಒಂಚೂರು ಆರಬೇಕು ಇವೆಲ್ಲನೂ, ತಕ್ಷಣ ಬಿಸಿದು ಮಿಕ್ಸಿಗೆ ಹಾಕೋಕ್ಕಾಗಲ್ಲ. ಚೆನ್ನಾಗಿ ಫ್ರೈ ಆದಮೇಲೆ ಸೈಡ್ಗೆ ಇಟ್ಕೊಳ್ಳೋಣ. ಹಾಗೆ ಇನ್ನೊಂದು ಸ್ಪೂನು ಎಣ್ಣೆ ಹಾಕಿ ಹಚ್ಚಿಟ್ಟಿರ್ತಕ್ಕಂತಹ ಕೊತ್ತಂಬರಿ ಸೊಪ್ಪನ್ನು ಸಹ ನಾವು ಇಲ್ಲಿ ಚೆನ್ನಾಗಿ ಫ್ರೈ ಮಾಡಿ, ತುಂಬ ರೋಸ್ಟ್ ಮಾಡಿಬಿಡಬೇಡಿ, ಸುಮಾರು ನಿಮಗೆ ಗೊತ್ತಾಗುತ್ತೆ ಒಂದು 2 ನಿಮಿಷ, 1ರಿಂದ 2 ನಿಮಿಷ ಫ್ರೈ ಮಾಡಿದ್ರೆ ಸಾಕು, ಈ ಥರ ಆಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ ಅದು. ಇದನ್ನು ಸ್ವಲ್ಪ ಆರಕ್ಕೆ ಬಿಡೋಣ. ಯಾವುದೇ ಆಗಲಿ ತಕ್ಷಣ ಬಿಸಿಗೆ ನೀವು ಹಾಕೋಕ್ಕೆ ಹೋಗಬೇಡಿ. ನಮ್ಮ ಈ ಗೊಜ್ಜು ಸಹ ಹುಳಿ ಸಹ ಹಲ್ವಾ ಕನ್ಸಿಸ್ಟೆನ್ಸಿಗೆ ಬಂದಿದೆ ನೋಡಿ. ಫಸ್ಟ್ ಇದ್ದಿದ್ದು ಕಲರ್ಗೂ ಈ ಕಲರ್ಗೂ ಕೆಲವೆಲ್ಲ ಕಲರ್ ಚೇಂಜ್ ಆಗುತ್ತೆ, ಅದನ್ನು ನಾವು ನೋಡ್ಕೋಬೇಕು. ಮೆಂತ್ಯ ಸಾಸಿವೆ ಪುಡಿ ರೆಡಿಯಾಗಿದೆ. ಇದನ್ನು ಸಹ ಒಂದು ಬಟ್ಲಿಗೆ ಹಾಕಿ ಸೈಡ್ಗೆ ಇಟ್ಕೊಳ್ಳೋಣ. ನಂತರ ನಾವು ಈಗ ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಹಾಕಿ ಒಗ್ಗರಣೆ ಮಾಡಿ ಆರಿಸಿಟ್ಕೋಬೇಕಾಗತ್ತೆ. ಈ ಒಗ್ಗರಣೆಗೆ ಸುಮಾರು ಒಂದು 100ರಿಂದ 200 ಗ್ರಾಮಷ್ಟು ಎಣ್ಣೆ ಹಿಡಿಯುತ್ತೆ. ಯಾಕಂದರೆ ಪಚ್ಚಡಿ ಆಗಿರೋದ್ರಿಂದ ನಮಗೆ ಲಾಂಗ್ ಲೈಫ್ ಬರಬೇಕಾಗಿರೋದ್ರಿಂದ ಇದು ಸ್ವಲ್ಪ ಎಣ್ಣೆ ಎಲ್ಲ ತಗೊಳುತ್ತೆ. ಇದಕ್ಕೆ ಸಾಸಿವೆ ಆ್ಯಸ್ ಯೂಶುವಲ್ ಸಾಸಿವೆ ಸಿಡಿದ ಮೇಲೆ ಒಂದೆರಡು ಸ್ಪೂನಷ್ಟು ಉದ್ದಿನಬೇಳೆ ಕಡಲೆಬೇಳೆ, ಯಾಕಂದರೆ ಇದು ನಾವು ತಿನ್ನೋವಾಗ ಮಧ್ಯದಲ್ಲಿ ಸಿಕ್ಕಿದ್ರೆ ಒಂಥರ ತುಂಬ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ಕರಿಬೇವು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದೆರಡು ಗಿಂಡಿರ್ತಕ್ಕಂಥ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಇಂಗು. ಹಿಂಗು ನಾನು ರುಬ್ಬಕ್ಕೆ ಸಹ ಹಾಕಿದ್ದೆ. ರುಬ್ಬಕ್ಕೆ ಮೀನ್ಸ್ ಪುಡಿ ಮಾಡಿದ್ನಲ್ಲ ಸಾಸಿವೆ ಮೆಂತ್ಯ ಪುಡಿಗೆ ಒಂದು ಚಿಟಿಕೆ ಹಾಕಿದ್ದೀನಿ. ಇಲ್ಲಿ ಒಂದು 2 ಅರಳಷ್ಟು SSP ಹಿಂಗನ್ನ ಹಾಕಿದ್ದೀನಿ. ನನಗೆ SSP ಅಂದರೆ ಇಷ್ಟ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಇದೇನು ಪ್ರಮೋಷನ್ಗಲ್ಲ. ಹಿಂಗೆ ಹಾಕಿ ಒಗ್ಗರಣೆ ಹಾಕಿ ನೋಡಿ, ಈ ಥರ ಒಗ್ಗರಣೆ ರೆಡಿ ಆದಮೇಲೆ ನಾವು ಜಜ್ಜಿರ್ತಕ್ಕಂತಹ ಬೆಳ್ಳುಳ್ಳಿನ ಸಹ ಹಾಕಿ ಇದನ್ನು ಬೆಳ್ಳುಳ್ಳಿನ 1ರಿಂದ 2 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಯಾಕಂದರೆ ಉದ್ದಿನಬೇಳೆ ಕಡಲೆಬೇಳೆ ಚೆನ್ನಾಗಿ ರೋಸ್ಟ್ ಆದಮೇಲೆ ಹಾಕಬೇಕು. ಮಧ್ಯದಲ್ಲೇ ಹಾಕಿದ್ರೆ ಅದೇನಾಗುತ್ತೆ ಅಂದರೆ ಅದು ರೋಸ್ಟ್ ಆಗಲ್ಲ. ನಿಮಗೆ ಈ ಹುಳಿ ಮತ್ತು ಚಟ್ನಿಲಿ ಬಿದ್ದಾಗ ಏನಾಗುತ್ತೆ, ಮೆತ್ತಗಾಗುತ್ತೆ. ನೀವು ಈ ಥರ ಮಾಡಿಕೊಂಡ್ರೆ ಅದು ಯಾವಾಗಲೂ ಮೆತ್ತಗಾಗಲ್ಲ, ಕರಮ್ ಕರಮ್ ಅಂತಲೇ ಇರುತ್ತೆ. ಸೊ ಇದನ್ನು ಆರಕ್ಕೆ ಬಿಟ್ಬಿಡೋಣ ನಾವು. ಸ್ವಲ್ಪ ಆರಬೇಕಿದು ಒಗ್ಗರಣೆ, ಬಿಸಿನಲ್ಲಿ ಹಾಕಬೇಡಿ. ಒಗ್ಗರಣೆ ಆರಿದ್ಮೇಲೆ ನಾವು ತೆಗೆದಿಟ್ಕೊಂಡಿರ್ತಕ್ಕಂತಹ ಐಟಮ್ಸ್ನ ರುಬ್ಬಬೇಕಾಗತ್ತೆ. ಒಣಮೆಣ್ಸಿನ್ಕಾಯಿ ಎಲ್ಲ ಆರಿದೆ, ನಾವು ಒಣಮೆಣ್ಸಿನ್ಕಾಯಿನ ಪುಡಿ ಮಾಡ್ಕೊಳ್ಳೋಣ ಮಿಕ್ಸಿಗೆ ಹಾಕ್ಬಿಟ್ಟು. ಅದು ಪುಡಿ ಆದಮೇಲೆ ಮತ್ತು ನಾವು ಹುಳಿ ರೆಡಿ ಇದೆಯಲ್ಲ, ಆ ಹುಳಿನೂ ಸಹ ಇದಕ್ಕೆ ಸೇರಿಸಿ ಮತ್ತು ಫ್ರೈ ಮಾಡಿರ್ತಕ್ಕಂತಹ ಕೊತ್ತಂಬರಿ ಸೊಪ್ಪನ್ನು ಸಹ ಇದಕ್ಕೆ ಹಾಕಿ ನಾವು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ವಿಡಿಯೋ ನೋಡ್ತಾ ಇರ್ತಕ್ಕಂತಹವರ ಯಾರ ಮನೇಲಾದ್ರೂ ಒಳಕಲ್ಲಿದ್ದರೆ ನೀವು ಇದನ್ನು ಒಳಕಲ್ಲಲ್ಲಿ ರುಬ್ಬಿ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಒಣಮೆಣ್ಸಿನ್ಕಾಯಿ ಬೇಕಾದರೆ ಮಿಕ್ಸಿಗೆ ಹಾಕ್ಕೊಂಬಿಡಿ. ನಂತರ ಮಿಕ್ಸಿ ಪುಡಿ ಜೊತೆಗೆ ಈ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಉಪ್ಪು ಹಾಕಿ ಕೈಯಲ್ಲಿ ರುಬ್ಬಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಅಮೇಝಿಂಗ್ ಆಗಿರುತ್ತೆ. ಬಟ್ ಏನು ಮಾಡೋದು, ನಾನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ, ಆದ್ರೂ ತುಂಬಾ ಚೆನ್ನಾಗಿ ಬಂದಿದೆ. ಈ ಥರ ಪೇಸ್ಟ್ ಆಗುತ್ತೆ. ಈ ಪೇಸ್ಟ್ನ ನಾವು ಒಗ್ಗರಣೆ ಮಾಡಿದ್ದೀವಲ್ಲ, ಈ ಒಗ್ಗರಣೆಗೆ ನಾವು ಈ ಪೇಸ್ಟ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಿಮಗೇನಾದರೂ ಎಣ್ಣೆ ಕಮ್ಮಿ ಅನ್ನಿಸ್ತು, ಗೊತ್ತಾಗುತ್ತಲ್ವ ನಮಗೆ, ಹೆಣ್ಮಕ್ಳಿಗೆ ಗೊತ್ತಾಗುತ್ತೆ. ಎಣ್ಣೆ ಕಮ್ಮಿ ಅನ್ನಿಸ್ತು ಅಂತಂದರೆ ನೀವು ಇನ್ನು ಸ್ವಲ್ಪ ಎಣ್ಣೆನ ಸೈಡಲ್ಲಿ ಕಾಯಿಸಿ ಆರಿದ್ಮೇಲೆ ಇದಕ್ಕೆ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇಲ್ಲ ಎಳ್ಳೆಣ್ಣೆ ಅಥವಾ ಹುಚ್ಚೆಳ್ಳೆಣ್ಣೆ ನಿಮಗೆ ಸಿಕ್ಕಿದ್ರೆ ಪ್ಯೂರಾಗಿರೋದು, ಅದನ್ನು ಬೇಕಾದರೆ ನೀವು ಹಸಿಯಾಗಿ ಸಹ ಹಾಕ್ಕೊಬೋದು. ಇದೆಲ್ಲ ರೆಡಿ ಆದಮೇಲೆ ನಾವು ಮೆಂತ್ಯ ಸಾಸಿವೆ ಪುಡಿನ ಲಾಸ್ಟಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಬಿಸಿಯಾಗಿ ರೆಡಿಯಾಗಿರ್ತಕ್ಕಂಥ ಗೊಜ್ಜು ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ರೊಟ್ಟಿಗೆ ಚೆನ್ನಾಗಿರುತ್ತೆ, ಚಪಾತಿಗೆ ಚೆನ್ನಾಗಿರುತ್ತೆ, ಪರೋಟಾಗೆ ಚೆನ್ನಾಗಿರುತ್ತೆ. ನೀವೆಲ್ಲಾದರೂ ಪಿಕ್ನಿಕ್ಕು ಟೂರ್ಗಳೇನಾದರೂ ಹೋಗ್ತಾಯಿದ್ರೆ ತೆಗೆದು ಇಟ್ಕೊಂಡು ಹೋಗೋಕ್ಕೆ ಸೂಪರಾಗಿರುತ್ತೆ. ನೀವು ಚಪಾತಿಗೆ ಸ್ಪ್ರೆಡ್ ಮಾಡಿ ಮಕ್ಳಿಗೆ ರೋಲ್ ಮಾಡಿಕೊಟ್ರೆ ಅಮೇಝಿಂಗ್ ಆಗಿರುತ್ತೆ. ಈಗ ಅನ್ನ ಕಲಸಿದ್ದೀನಿ ನಾನು, ನೋಡೋಣ ರುಚಿ ಹೇಗಿದೆ ಅಂತ. ನನಗಂತೂ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿದೆ ಇದಂತೂ. ಎಮ್ಮಿ ಎಮ್ಮಿಯಾಗಿ ಮಾಡಿದ್ದೀನಿ, ನೋಡ್ಬೇಕು ಹೇಗಿದೆ ಅಂತ. ಬನ್ನಿ ತಿಂದು ನೋಡಿಸ್ತೀನಿ.
Wow, amazing taste. ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ, ಒಂಚೂರು ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಈ ರೆಸಿಪಿ ನಿಮಗೆಲ್ಲ ಹೇಗೆ ಅನ್ನಿಸ್ತು ಹೇಳಿ ಫ್ರೆಂಡ್ಸ್. ಖಂಡಿತ ಒಮ್ಮೆ ನೀವು ಟ್ರೈ ಮಾಡಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಅದ್ಭುತವಾಗಿರ್ತಕ್ಕಂಥ ರುಚಿಯುಳ್ಳ ಕೊತ್ತಂಬರಿ ಸೊಪ್ಪು ಪಚ್ಚಡಿ ರೆಡಿಯಾಗಿದೆ. Thank you friends. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಕ್ಕಣ. Bye bye, take care.